ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ nityanand desai. ಇವತ್ತು ನಾವು shraddha tarpana ದ ರಹಸ್ಯದ ಬಗ್ಗೆ ಒಂದು ಚಿಂತನೆಯನ್ನು ಮಾಡೋಣ. ಇದಕ್ಕೆ ಸಂಬಂಧಪಟ್ಟಂತಹ ಶಾಸ್ತ್ರಗ್ರಂಥಗಳಲ್ಲಿ ಒಂದು ಮಾತು ಬರುತ್ತದೆ. ಶ್ರದ್ಧೆಯ ಕ್ರಿಯತೆ ಯಸ್ಮಾತ್ ಶ್ರಾದ್ದಂ ತೇನ ಪ್ರಕೀರ್ತಿತಂ. ಶ್ರದ್ಧೆಯಿಂದ ಮಾಡುವಂತಹ ಕ್ರಿಯೆಗೆ ಶ್ರಾದ್ಧ ಅಂತ ಅವರು ಅರ್ಥೈಸಿದ್ದಾರೆ. ಈ ಕಾರಣದಿಂದ ಭಾರತೀಯ ಸನಾತನ ಧರ್ಮವು ವಿಶ್ವಹಿತಕರವಾಗಿದೆ. ಶ್ರಾದ್ಧ ಶಬ್ದವು ಶ್ರದ್ಧೆಯೊಡನೆ ಸಂಪರ್ಕವನ್ನಿರಿಸಿದೆ. ಗತಿಸಿದಂತಹ ಪಿತೃಗಳಲ್ಲಿ ಮುಂದಿನ ಪೀಳಿಗೆಯವರಿಗೆ ಇರುವ ಶ್ರದ್ಧೆಯೇ ಅದರ ಸಂಕೇತವಾಗಿ ಉಳಿದಿದೆ. ಶ್ರದ್ಧೆಯಿಂದ ಮಂತ್ರಗಳನ್ನು ಉಚ್ಚರಿಸಿ ಮೃತರಾದ ನಿತ್ಯ ಪಿತೃಪದ, ನೈಮಿತ್ತಿಕ ಪಿತೃಪದ ಆದಿ ಯೋನಿಗಳನ್ನು ಪಡೆದ ಪಿತಾ ಪಿತಾಮಹಾದಿ ಕುಟುಂಬದ ಹಿಂದಿನ ಪೀಳಿಗೆಯವರ ತೃಪ್ತಿಗಾಗಿ ಶಾಸ್ತ್ರೀಯವಾಗಿ ಮಾಡುವ ಕ್ರಿಯೆ ಶ್ರಾದ್ದವೆನಿಸಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಐಹಿಕ ಉನ್ನತಿಗಳಿಗೆ ಮಾರ್ಗಗಳಿರುವಂತೆ ಜನ್ಮಾಂತರದ ಭವಿಷ್ಯದ ಏಳಿಗೆಗೆ ಬೇಕಾದ ದಾರಿಗಳೂ ಇವೆ. ಪಿತೃಪಿತಾಮಹ ಪ್ರಪಿತಾಮಹರ ತೃಪ್ತಿಗಾಗಿ ಸದ್ಗತಿಗಾಗಿ ಶ್ರಾದ್ದವು ವಿಹಿತವಾಗಿದೆ. ಶ್ರಾದ್ದ ಪ್ರಕ್ರಿಯೆಯಲ್ಲಿ ಶ್ರದ್ಧೆಯ ಮಧುರ ಭಾವವು ಅಡಗಿದೆ. ತನ್ನ ಶರೀರವನ್ನು ಯಾರು ಲಾಲಿಸಿ ಪಾಲಿಸಿದರೋ ಅವರನ್ನು ವರ್ಷದಲ್ಲಿ ಒಂದು ದಿನವಾದರೂ ಶಾಸ್ತ್ರೀಯ ವಿಧಿಯಿಂದ ಸತ್ಕರಿಸದಿದ್ದರೆ ಇದಕ್ಕಿಂತ ಹೆಚ್ಚಿನ ಕೃತಜ್ಞತೆ ಬೇರೆ ಇರಲಾರದು. ಅವರನ್ನು ಉದ್ದೇಶಿಸಿ ದಾನ ಕೊಟ್ಟರೂ ಪರಲೋಕದಲ್ಲಿರುವ ಅವರಿಗೆ ತೃಪ್ತಿ ಉಂಟಾಗುವುದು. ಶಾಸ್ತ್ರೀಯವಾಗಿ ಶ್ರಾದ್ದ ಅನುಷ್ಠಾನದಿಂದ ಅಧೋಗತಿಯಲ್ಲಿರುವಂತಹ ಪಿತೃಗಳು ಬಿಡುಗಡೆಯನ್ನು ಹೊಂದಿ ಉತ್ತಮ ಗತಿಗೆ ಹೋಗುತ್ತಾರೆ ಅಂತ ತಿಳಿಸಿದ್ದಾರೆ. ಶ್ರಾದ್ದವು ವೈಜ್ಞಾನಿಕವಾಗಿದೆ. ಶ್ರಾದ್ದ ತತ್ವದ ಕುರಿತು ನಾವು ವಿಚಾರ ಮಾಡಿದಾಗ ಈ ವಿಷಯಗಳು ನಮಗೆ ಗೋಚರವಾಗುತ್ತವೆ. ಮೃತೇಹನಿ ಪ್ರಕರ್ತವ್ಯಂ ಪ್ರತಿಮಾಸಂ ತು ವತ್ಸರಂ ಪ್ರತಿವತ್ಸರಂಚೈವ ಮಾಧ್ಯಮೇಕಾದಶಾಹನಿ ವರ್ಷೇ ವರ್ಷೇ ಮೃತತಿಥೌ ಶ್ರಾದ್ದಂ ಕುರ್ಯಾತ್ ಅಂತ ಬೋಧಾಯನ ಋಷಿಗಳು ಉಪದೇಶ ಮಾಡಿದ್ದಾರೆ. ಪ್ರತಿ ವರ್ಷ ಅಗಲಿದಂತಹ ಪಿತೃಗಳು ಯಾವ ತಿಥಿಗೆ ತೀರಿ ಹೋಗಿರುತ್ತಾರೋ ಆ ತಿಥಿಯನ್ನು ಸ್ಮರಣದಲ್ಲಿ ಇಟ್ಟುಕೊಂಡು ಪ್ರತಿ ವರ್ಷ ಆ ತಿಥಿಗೆ ಶ್ರದ್ಧೆಯಿಂದ ನಾವು ಶ್ರಾದ್ದವನ್ನು ಮಾಡಬೇಕು. ಉತ್ತಮ ಆಚರಣೆಯಲ್ಲಿರುವಂತಹ ಅಧ್ಯಯನಶೀಲರಾಗಿರುವಂತಹ ಬ್ರಾಹ್ಮಣರನ್ನು ಕರೆಸಿ ಅವರಿಗೆ ಕ್ಷಣಾದಿಗಳನ್ನು ಕೊಟ್ಟು ಶಾಸ್ತ್ರೀಯ ರೀತಿಯಲ್ಲಿ ನಮ್ಮ ನಮ್ಮ ಶಾಖೆಗೆ ಅನುಸಾರವಾಗಿ ಶ್ರಾದ್ದವನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ತಿಲ, ಹಾಲು, ಜೇನು ಮಿಶ್ರಣದಲ್ಲಿ ವಿದ್ಯುತ್ ಕಣಗಳು ವೈದಿಕ ಮಂತ್ರಗಳ ಕಂಪನದೊಡನೆ ಸೇರಿ ಪಿತೃಲೋಕದತ್ತ ವೈದಿಕ ಮಂತ್ರಗಳ ಪ್ರಭಾವದಿಂದ ಚಲಿಸುತ್ತವೆ. ಕುಶಗಳನ್ನು ಹರಡಿದ ಕಾರಣ ವಿದ್ಯುತ್ ಕೆಳಗಡೆ ಭೂಮಿಗೆ ಚಲಿಸುವುದಿಲ್ಲ. ದೈವಿಕ, ಭೌತಿಕ, ಆಧ್ಯಾತ್ಮಿಕ ಕ್ರಿಯೆಗಳ ಸಮ್ಮಿಶ್ರಣದ ಪ್ರಾದುರ್ಭಾವವು ಶ್ರಾದ್ದ ಪ್ರಕ್ರಿಯೆಯಲ್ಲಿ ಪ್ರತ್ಯಕ್ಷ ಗೋಚರವಾಗಿದೆ. ಇಲ್ಲಿ ದರ್ಭೆಯನ್ನು ಮೇಲೆ ಇಡಲು ಆದೇಶಿಸಲಾಗಿದೆ. ಕ್ಷಣಿಸಿದ ಬ್ರಾಹ್ಮಣರಿಗೆ ಆಸನಾರ್ಥಂ ದರ್ಭೆಯನ್ನು ಕೊಡುವುದರ ಉದ್ದೇಶವೂ ಇದೇ ಆಗಿದೆ. ಶ್ರಾದ್ದಕರ್ತೃವು ಪಿತೃಗಳನ್ನು ಉದ್ದೇಶಿಸಿ ವೈಶ್ವಾನರ ಅಗ್ನಿಯಲ್ಲಿ ನೀಡಿದ ಹವಿಸ್ಸಿನ ಸೂಕ್ಷ್ಮಾಂಶಗಳು ಪಿತೃಗಳು ಯಾವ ಯೋನಿಯಲ್ಲಿದ್ದರೂ ಅಲ್ಲಿಗೆ ತಲುಪುವು. ಇದು ದೈವೀ ಘಟನೆ, ಶಾಸ್ತ್ರವಿಧಿ. ಇದನ್ನು ಸಾಕ್ಷಾತ್ಕರಿಸಲು ಮಾನವನ ಇಂದ್ರಿಯಗಳಿಗೆ ಶಕ್ತಿ ಇರಲಾರದು. ಅದೇ ಕಾರಣದಿಂದ ದೇವಿ ಸಾಮ್ರಾಜ್ಯದಲ್ಲಿ ಭುವಃ, ಸ್ವಃ, ಅಂತರಿಕ್ಷ ಮತ್ತು ಅದರಿಂದಲೂ ಊರ್ಧ್ವಲೋಕದಲ್ಲಿ ಬದಲಾಗುತ್ತಿರುವಂತಹ ಘಟನೆಗಳು ನಮ್ಮ ಕಣ್ಣುಗಳಿಗೆ ಗೋಚರವಾಗುವುದಿಲ್ಲ. ಈವರೆಗೆ ಈ ಶರೀರದಲ್ಲಿದ್ದ ಜೀವನು ಮರಣದ ನಂತರ ಎತ್ತ ಸಾಗಿದನು ಎಂಬುದನ್ನು ನಾವು ಕಾಣಲಾರೆವು. ನಮ್ಮ ಮನಸ್ಸು, ಅಂತಃಕರಣವು ಅತ್ತ ಸರಿಯಲಾರದು. ಅಂತೆಯೇ ಗರ್ಭದಲ್ಲಿ ತಾಯಿಯ ಉದರದಲ್ಲಿ ಬೆಳೆಯುತ್ತಿರುವ ಭ್ರೂಣಪಿಂಡಕ್ಕೆ ಜೀವ ಎಲ್ಲಿಂದ ಬಂದು ಸೇರಿಕೊಂಡಿತು? ಇದೂ ನಮಗೆ ತಿಳಿಯುವುದಿಲ್ಲ, ಗೋಚರವಾಗುವುದಿಲ್ಲ. ನಮ್ಮ ಕಣ್ಣುಗಳಿಗೆ ವಾ ನಮ್ಮ ಇತರ ಇಂದ್ರಿಯಗಳಿಗೆ ಒಂದು ಸೀಮಿತವಾದ ಇತಿಮಿತಿ ಗತಿಮಿತಿ ಇದೆ. ಚಿನ್ನವನ್ನು ತೂಕ ಮಾಡುವ ತೊಲೆಯು ಆನೆಯನ್ನು ತೂಗಲಾರದು. ಅದೇ ರೀತಿ ದೈವಿ ಸಾಮ್ರಾಜ್ಯದತ್ತ ವಿಚಾರಿಸುವಾಗ ನಮ್ಮ ಇಂದ್ರಿಯಗಳ ಮಿತಿ ನೆನಪಿನಲ್ಲಿರಬೇಕು. ಒಂದು ಸೀಮಿತ ಮಿತಿಯನ್ನು ದಾಟಿ ನಮ್ಮ ಕಣ್ಣು, ಕಿವಿಗಳು, ದರ್ಶನ, ಶ್ರವಣ ಶಕ್ತಿಗಳು ಅದರಿಂದತ್ತ ಚಲಿಸಲಾರವು. ಪಿತೃಲೋಕದಲ್ಲಿರುವ ಪಿತೃಗಳು ಸೂಕ್ಷ್ಮ ಶರೀರದಲ್ಲಿರುವ ಕಾರಣ ಭೌತಿಕ ಸೂಕ್ಷ್ಮಾಂಶಗಳು ಪರಮಾಣು ರೂಪದಲ್ಲಿ ವಾಯುವಿನೊಡನೆ ಸೇರಿ ಮಂತ್ರಶಕ್ತಿಯಿಂದ ಪ್ರೇರಿತಗಳಾಗಿ ಪಿತೃಗಳಿಗೆ ಲಭಿಸುತ್ತವೆ. ಸ್ಥೂಲ ಶರೀರದಲ್ಲಿದ್ದ ಶಕ್ತಿಗಳು ಸೂಕ್ಷ್ಮ ಶರೀರದಲ್ಲಿವೆ. ಯುಧಿಷ್ಠಿರನು ಸ್ಥೂಲ ಶರೀರದಿಂದ ತಡವಾಗಿ ಸ್ವರ್ಗಕ್ಕೆ ತಲುಪಿದನು. ಅದೇ ರೀತಿ ಭೀಮಾರ್ಜುನರು ಸೂಕ್ಷ್ಮ ಶರೀರದಿಂದ ಬಹುಬೇಗನೆ ಸ್ವರ್ಗವನ್ನು ಸೇರಿದರು ಅಂತ ಕಥೆ ಬರುತ್ತದೆ. ಸ್ಥೂಲ ಜೀವಕ್ಕೆ ವೃಕ್ಷೋತ್ಪಾದನಾ ಶಕ್ತಿ ಇಲ್ಲ. ಆ ಶಕ್ತಿ ಬರಬೇಕಾದರೆ ಭೂಮಿಯಲ್ಲಿ ಸೇರಿ ಜಲಸಿಂಚನ ಆಗಬೇಕು. ಶ್ರಾದ್ದ ಪ್ರಕ್ರಿಯೆಯು ಸಾವಿರಾರು ವರ್ಷಗಳಿಂದ ನಮ್ಮ ಮಹರ್ಷಿಗಳು ಕಂಡುಕೊಂಡಂತಹ ಒಂದು ಅಭೂತಪೂರ್ವವಾಗಿರುವಂತಹ ಕ್ರಿಯೆಯಾಗಿದೆ. ಸೂಕ್ಷ್ಮ ರೂಪದಲ್ಲಿರುವ ಪಿತೃಗಳು ಶ್ರಾದ್ದದಲ್ಲಿ ಕ್ಷಣಿಸಿದ ವಿಪ್ರರ ಶರೀರದಲ್ಲಿ ಬಂದು ಸೇರಿಕೊಳ್ಳುತ್ತಾರೆ. ಅವರು ವಿಜಾತೀಯ ಯೋನಿಗಳಲ್ಲಿ ಜನಿಸಿದ್ದರೂ ವಸು, ರುದ್ರ, ಆದಿತ್ಯ ರೂಪದಲ್ಲಿರುವ ದೇವತೆಗಳು ಅವರಿಗೆ ಬೇಕಾದ ಆಹಾರವನ್ನು ತರಿಸಿಕೊಡುತ್ತಾರೆ. ಈ ರೀತಿಯಲ್ಲಿ ಶ್ರಾದ್ದವು ರಹಸ್ಯಪೂರ್ಣವಾಗಿ ವೈಜ್ಞಾನಿಕವಾಗಿದೆ. ಇನ್ನು ಇದರಲ್ಲಿ tarpana ದ ಬಗ್ಗೆ ಬಹಳಷ್ಟು ಮಹತ್ವವನ್ನು ನಮ್ಮ ಪೂರ್ವಿಕರು ಕಂಡುಕೊಂಡಿದ್ದಾರೆ. ಇದರ ಬಗ್ಗೆ ಮಂತ್ರಗಳನ್ನು ನಮಗೆ ಅವರು ಉಪದೇಶಿಸಿದ್ದಾರೆ. ಆ ಬ್ರಹ್ಮ ಸಂಭ ಪರ್ಯಂತಂ ದೇವರ್ಷಿ ಪಿತೃಮಾನವಾಃ ತೃಪ್ಯಂತು ಪಿತರಾಃ ಸರ್ವೇ ಮಾತೃಮಾತಾ ಮಹಾದಯಃ ಅತೀತ ಕುಲಕೋಟೀನಾಂ ಸಪ್ತದೀಪ ನಿವಾಸಿನಾಂ ಆ ಬ್ರಹ್ಮಭುವನಾನ್ ಲೋಕಾನ್ ಇದಮಸ್ತು ತಿಲೋದಕಂ ಅಂತ ಹೇಳಿ ಕೊನೆಗೆ tarpanaವನ್ನು ನಾವು ಮುಗಿಸುತ್ತೇವೆ. ಈ ಮಾತಿನ ಅರ್ಥವೆಂದರೆ, ಈ ಒಂದು ಶ್ರಾದ್ದ tarpanaದಿಂದ ಕೇವಲ ನಮ್ಮ ಪಿತೃಗಳಷ್ಟೇ ಅಲ್ಲ, ಸಂಪೂರ್ಣ ಬ್ರಹ್ಮಾಂಡವು ತೃಪ್ತಿಯನ್ನು ಹೊಂದುತ್ತದೆ. ಇಂತಹ ಮಹತ್ತರವಾಗಿರುವಂತಹ ವಿಚಾರಗಳನ್ನು ನಮ್ಮ ಋಷಿಮುನಿಗಳು ತಮ್ಮ ತಪಸ್ಸಿನ ಮುಖಾಂತರ ಕಂಡುಕೊಂಡು ಅದನ್ನು ನಮಗೆ ಅನುಗ್ರಹಿಸಿದ್ದಾರೆ. ಆ ಕಾರಣದಿಂದ ನಾವು ನಮ್ಮ ಪಿತೃಗಳನ್ನು ಉದ್ದೇಶಿಸಿ ಪ್ರತಿ ವರ್ಷ ಅವರಿಗೆ ಕೃತಜ್ಞತಾರೂಪವಾಗಿರುವಂತಹ ಶ್ರಾದ್ದ tarpanaಗಳನ್ನು ಮಾಡಲೇಬೇಕು. ಅದೇ ರೀತಿಯಾಗಿ ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಮಹಾಲಯದಲ್ಲಿಯೂ ಅವರನ್ನುದ್ದೇಶಿಸಿ ಶ್ರಾದ್ದ tarpanaಗಳನ್ನು ಮಾಡಬೇಕು. ಹಾಗೆಯೇ ತೀರ್ಥಕ್ಷೇತ್ರಗಳಿಗೆ ನಾವು ತೆರಳಿದಾಗ ಅಲ್ಲಿಯೂ ಸಹ ನಾವು ಕ್ಷೇತ್ರ ವಿಧಿಗಳನ್ನು, shraddha ತರ್ಪಣಗಳನ್ನು ಮಾಡಿ ನಮ್ಮ ಪಿತೃಗಳಿಗೆ ಅಕ್ಷಯ ತೃಪ್ತಿಯನ್ನು ಒದಗಿಸುವಂತಹ ಒಂದು ಸತ್ಕ್ರಿಯೆಯನ್ನು ಮಾಡುತ್ತಾ ಅವರ ಆಶೀರ್ವಾದವನ್ನು ನಾವು ಪಡೆಯಬೇಕು. ಅದರಲ್ಲಿ ಒಂದು ಮಾತು ಬರುತ್ತದೆ: ಆಯು ಪ್ರಜಾಂ ಧನಂ ವಿದ್ಯಾಂ ಸ್ವರ್ಗಂ ಮೋಕ್ಷಂ ಸುಖಾನಿ ಚ ಪ್ರಯಚ್ಛಂತು ತಾರಜಂ ಪಿತೃಣಾಂ ಪಿತಾಮಹಾಃ. ಪಿತೃಪಿತಾಮಹಾದಿಗಳು ತೃಪ್ತರಾಗಿ ನಮಗೆ ಆಯುಷ್ಯನ್ನು ಇತ್ಯಾದಿಗಳನ್ನೆಲ್ಲ ಸಂತತಿಯನ್ನು ಅನುಗ್ರಹಿಸುತ್ತಾರೆ. ಅಂತಹ ಪಿತೃಗಳ ಆಶೀರ್ವಾದ ಪಡೆಯಲಿಕ್ಕೆ ಮಾಡಬೇಕಾಗಿರುವಂತಹ ಈ shraddha ಕರ್ಮವನ್ನು ನಾವು ತಪ್ಪದೇ ಮಾಡೋಣ ಮತ್ತು ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.